Hi friends, welcome back my YouTube channel. ಇವತ್ತು ಬಿಗ್ ಬಾಸ್ ಪ್ರೋಮೋದ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ 8 ಗಂಟೆಗೆ ಪ್ರೋಮೋ ನೋಡಿದ್ದೀರಾ. ಯಾರಿಗೆಲ್ಲ ತುಂಬ ಖುಷಿ ಆಯಿತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಅಶ್ವಿನಿ ಜಾಹ್ನವಿ, ಸೊ ಅಶ್ವಿನಿ ಗೌಡ ಜಾಹ್ನವಿ ಮಧ್ಯ ಯಾವಾಗ ಹುಳಿ ಹಿಂಡ್ತಾರೆ ಬಿಗ್ ಬಾಸ್ ಅಂತ ನಾನಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅದು ಇಷ್ಟು ಬೇಗ ಆಗತ್ತೆ ಅಂತ ಹೇಳಿ ನಾನಂತೂ ಅಂದ್ಕೊಂಡಿರಲಿಲ್ಲ. ಸೊ ಪ್ರೋಮೋ ನೋಡಿರ್ತೀರ ಅಂದ್ಕೊಳ್ತೀನಿ, ಯಾಕಂದರೆ ನಾನಿಲ್ಲಿ ಕಾಪಿರೈಟ್ ಬರುತ್ತೆ ಯೂಟ್ಯೂಬಲ್ಲಿ ಪ್ರೋಮೋ ಹಾಕೋದ್ರಿಂದ. ಬೆಳಿಗ್ಗೆ 8 ಗಂಟೆಗೆ ಪ್ರೋಮೋ ಬಂದಿದೆ. ಸೊ ಮಾತಾಡೋಣ ಪ್ರೋಮೋ ಬಗ್ಗೆ. ದೊಡ್ಡ ಮನೆ ಚಿಕ್ಕವ್ವ ಮತ್ತು ದೊಡ್ಡವ್ವ ದೂರ ದೂರ ಅಂತಲೇ ಹೇಳ್ಬೋದು. ಅಶ್ವಿನಿ ಅವ್ರು ಹೇಳ್ತಾರೆ ಯಾವ ದೋಸ್ತಿನೂ ಬೇಡ ಅಂತೇಳಿ. ಇಲ್ಲಿ ಏನಾಗುತ್ತೆ ಈ ವಾರ ಟಾಸ್ಕ್ ಏನಂತ ಬಂತು ಅಂದರೆ, ಲೈವ್ ಅಪ್ಡೇಟ್ ಪ್ರಕಾರ ಇವತ್ತು ಬಿಗ್ ಬಾಸ್ ಸ್ಕೂಲ್ ಅಂತ ಹೇಳಿ ಪ್ರತಿ ಸೀಸನಲ್ಲೂ ಒಂದು ಸ್ಕೂಲ್ ಎಲಿಮೆಂಟ್ ಅಂತ ಹೇಳಿ ಟಾಸ್ಕ್ ಮಾಡ್ತಾರೆ. ಸೊ ಈ ವಾರನೂ ಅಷ್ಟೇ ಸ್ಕೂಲ್ ಎಲಿಮೆಂಟ್ ಟಾಸ್ಕ್ ಶುರುವಾಗಿದೆ, ಬಿಗ್ ಬಾಸ್ ಸ್ಕೂಲು ಅಂತೇಳಿ. ಅದರಲ್ಲಿ ಇರೋರೆಲ್ಲ ಚಿಲ್ಡ್ರನ್ಸ್ ಆಗಿರ್ತಾರೆ, ಒಬ್ಬೊಬ್ಬರು ಒಂದೊಂದು ಸಬ್ಜೆಕ್ಟು ಟೀಚರ್ಸ್ ಆಗಿರ್ತಾರೆ. ಇದ್ರ ಮಧ್ಯೆ ಒಂದು ಟಾಸ್ಕ್ ಕೊಟ್ಟಿರುವಂಥದ್ದು, ಯಾರಿಗೆ ಯಾರು ಪೈಪೋಟಿ ಕೊಡ್ತಾರೆ ಅಥವಾ ಯಾರನ್ನು ಯಾರು ತುಳಿತಾ ಇದ್ದಾರೆ ಅನ್ನೋದೊಂದು ಟಾಸ್ಕ್ ಕೊಡ್ತಾರೆ. ಇದರಲ್ಲಿ ಅಶ್ವಿನಿ ಗೌಡ ವರ್ಸಸ್ ಜಾಹ್ನವಿ ಗೌಡ, ಸೊ ಇಬ್ಬರು ಅಪೋಸಿಟ್ಟಾಗಿ ಮಾತಾಡ್ತಾರೆ. ಇಲ್ಲಿ ಅಶ್ವಿನಿ ಅವರು ಹೇಳ್ತಾರೆ, ನನ್ನ ಮೇಲೆ ಕಳಂಕ ಹೊತ್ತಿಸ್ಬಿಟ್ಟು ನೀವು ಸೇಫಾಗಿ ಆಡ್ತಾ ಇದ್ದೀರಾ ಅಂತ. ಇಲ್ಲಿ ಜಾಹ್ನವಿ ಅವರು ಹೇಳ್ತಾರೆ, ಒಬ್ಬರು ತುಂಬ ಫಾಸ್ಟಾಗಿ ಆಟ ಆಡ್ಬೋದು, ಇನ್ನೊಬ್ಬರು ಸ್ಲೋ ಆಗಿ ಆಟ ಆಡ್ಬೋದು. ಈವನ್ ಇಲ್ಲಿ ಮೊಲ ಮತ್ತು ಆಮೆ ಕತೆ ಆಗತ್ತೆ. ಸೊ ನಾನು ತುಂಬ ಬುದ್ಧಿವಂತ ಹೇಳಿ ಮೊಲ ತುಂಬ ಓಡಿ ಆಮೇಲೆ ಸೊ ಆಮೆ ನಿಧಾನ ಬರ್ತಾಯಿದೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಆಮೆ ಮೊಲ ಕುತ್ಕೊಂಡಿರತ್ತೆ, ಆಮೆ ಅದ್ರ ಪ್ರಯತ್ನ ಬಿಡದೆ ಹೋಗ್ಬಿಟ್ಟು ಗೆಲ್ಲುತ್ತೆ. ಸೊ ಇದು ಚಿಕ್ಕದಾಗಿ ಉದಾಹರಣೆ ಇದೆ ಇಲ್ಲಿ. ಸೊ ಇದೇ ಥರ ಜಾಹ್ನವಿ ಹೇಳಿರ್ತಾರೆ, ನೀವು ತುಂಬ ಫಾಸ್ಟಾಗಿ ಆಟ ಆಡಿ ಎಲ್ಲರ ಮನ್ಸು ಗೆಲ್ಲಿಕ್ಕೆ ಹೋದ್ರಿ, ನಾನು ತುಂಬ ಸ್ಲೋ ಆಗಿ ನನ್ನ ರೀತಿಯಲ್ಲಿ ಆಡ್ಲಿಕ್ಕೆ ಹೋದೆ, ನಿಮ್ಮ ಮೇಲೆ ಯಾವುದು ಕಳಂಕ ಇಲ್ಲ ಅಂತ. ಇಲ್ಲಿ ಅಶ್ವಿನಿ ಗೌಡ ಅವರು ಒಪ್ಪಲ್ಲ, ನೀವೇನೇ ತಪ್ಪು ಮಾಡಿದರೂ ಅದೆಲ್ಲ ನನ್ನ ಮೇಲೆ ಕಳಂಕಗಳು ಬರ್ತಾ ಇದೆ, ನೀವೇನು ಅಂದ್ಕೊಂಡಿದ್ದೀರಾ, ನನ್ನನ್ನು ಹೊರಗಡೆ ಈ ಥರ ಕೆಟ್ಟದಾಗಿ ಬಿಂಬಿಸಿ ನೀವು ಮಾತ್ರ ಒಳ್ಳೆಯವರಾಗಿ ನನ್ನನ್ನು ಹೊರ ಹಾಕೋ ಒಂದು ದೊಡ್ಡ ಹಳ್ಳ ತೋಡಿದ್ದೀರಾ ಅಂತ ಹೇಳ್ತಾರೆ. ಇದು ಜಾಹ್ನವಿ ಒಪ್ಪಲ್ಲ. ಆ್ಯಕ್ಚುಲಿ ನಾವು ಫಸ್ಟ್ ಸೀಸನ್ ಫಸ್ಟ್ ಎಪಿಸೋಡಿಂದನೂ ಅಷ್ಟೇ ಎಲ್ಲ ಹಚ್ಕೊಡೋದು ಜಾಹ್ನವಿ, ಆದರೆ ಮಾತಾಡೋದು ಮಾತ್ರ ಅಶ್ವಿನಿಯವರು. ಅಶ್ವಿನಿಯವ್ರು ಮಾತ್ರ ಇಲ್ಲಿ ಕೆಟ್ಟವ್ರು ಆಗ್ತಾ ಬರ್ತಾ ಇದ್ದಾರೆ. ಸೊ ಇದೇ ಥರ ಆಗ್ತಾ ಇರುವಂಥದ್ದು. ಈಗ ಈಗ ನೋಡ್ತಾ ಇದ್ರೆ ಅಶ್ವಿನಿಯವರಿಗೆ ಬುದ್ಧಿ ಬಂದಿದೆ ಅಂತಲೇ ಹೇಳ್ಬೋದು. ಇದೇ ಪ್ರಕಾರ ಈ ಥರ ನಮಗೆ ಫ್ರೆಂಡ್ಶಿಪ್ ಬೇಡೇ ಬೇಡ, ಅಂದರೆ ಈ ಥರ ಫೇಕ್ ಫ್ರೆಂಡ್ಶಿಪ್ ಬೇಡ ನಮಗೆ, ಇಲ್ಲಿಗೆ ಎಂಡ್ ಮಾಡೋಣ ಅಂತೇಳಿ ಇವತ್ತಿನ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಖುಷಿ ಆಯಿತು ನನಗೆ, ಯಾಕಂದರೆ ಅಶ್ವಿನಿಯವರು ಪರ್ಸ್ನಲಿ ತುಂಬ ಒಳ್ಳೆಯ ವ್ಯಕ್ತಿನೇ. ನಾನು ಅವ್ರದ್ದು ಹೋರಾಟದ ವೀಡಿಯೋಸ್ ಎಲ್ಲ ನೋಡಿದಾಗ ಪರ್ಸ್ನಲಿ ತುಂಬ ಒಳ್ಳೆಯ ವ್ಯಕ್ತಿನೇ. ಯಾಕೆ ಇಲ್ಲಿ ಬಂದು ಈ ಥರ ಮಾತಾಡ್ತಿದ್ದಾರೆ, ಯಾಕೆ ಈ ಥರ ಕೆಟ್ಟದಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದಾರೆ, ಯಾಕೆ ಫಿಲ್ಟ್ರ್ ಇಲ್ಲದೆ ಮಾತಾಡ್ತಿದ್ದಾರೆ ಅಂದ್ಕೊಂಡಾಗ ಸ್ವಲ್ಪ ಆಲೋಚನೆ ಮಾಡಿದಾಗ, ಸೊ ಒಂದು ಸಮಾಜ ಸೇವಕಿ ಅಥವಾ ಏನೇ ಒಂದು ಹೋರಾಟ ಆಡಿದಾಗ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಸಿಟ್ಟಲ್ಲಿ ಬರದಲ್ಲಿ ಹೇಳಿಬಿಡ್ತಾರೆ. ಹಂಗಂತ ಹೇಳಿ ಅವ್ರು ಕೆಟ್ಟೋರಂತ ಅಲ್ಲ. ಇಲ್ಲೂ ಅದೇ ಥರ ಆಗಿರೋದು. ಸುದೀಪ್ ಸರ್ ಕಿಚ್ಚನ ಪಂಚಾಯಿತಿಯಲ್ಲಿ ಆಗಲಿ ಲಾಸ್ಟ್ 3 ವೀಕಿಂದ ಅವರಿಗೆ ಹೇಳೋದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನು ಜಾಹ್ನವಿಯವರು ಅರ್ಥ ಮಾಡ್ಕೊಂಡಿಲ್ಲ, ಆದರೆ ಅಶ್ವಿನಿ ಮೇಡಮ್ ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾರಿಂದ ದೂರ ಇದ್ದರೆ ನನ್ನ ವ್ಯಕ್ತಿತ್ವ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಡಿಸಿಷನ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಏನಾಗುತ್ತೆ ಅಂತೇಳಿ ಎಪಿಸೋಡ್ ಕಾಯಬೇಕು. ಈ ವಾರದ ಥೀಮ್ ಬಂದು ಬಿಗ್ ಬಾಸ್ ಸ್ಕೂಲ್ ಅಂತೇಳಿ ತುಂಬ ಚೆನ್ನಾಗಿರುತ್ತೆ, ಮಜಾ ಇರುತ್ತೆ. ಬಟ್ ಹೇಗೆ ಮಾಡ್ತಾರೆ ಅಂತಲೇ ನೋಡ್ಬೋದು. ಸೊ ಇದೆಲ್ಲ ಪ್ರೋಮೋ ಬಗ್ಗೆ. ಸೊ ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಹಾಕೋದು ಸ್ವಲ್ಪ ಡಿಲೇ ಆಗ್ತಾಯಿದೆ ನನ್ನ ಪರ್ಸ್ನಲ್ ಇಶ್ಯೂಸಿಂದ. ಸೊ ವ್ಲಾಗ್ ಬೇಕು ಅಂದರೆ ನೀವು ಫೇಸ್ಬುಕ್ಕಲ್ಲಿ ವಿಸಿಟ್ ಮಾಡ್ಬೋದು. So thank you.